ಎಲ್ಲರ ಹಾಗೂ ಈ ಕ್ಷೇತ್ರದ ಹಿರಿಯ ಮುಖಂಡರು, ಹಾಗೆ ಈ ಹಿಂದೆನೂ ಕೂಡ ಈ ಕ್ಷೇತ್ರದ ಜವಾಬ್ದಾರಿಯನ್ನ ವಹಿಸಿಕೊಂಡು ಅನೇಕ ಪಕ್ಷದ ಚಟುವಟಿಕೆಗಳಲ್ಲಿ ಸದಾ ಸುಮಾರು ವರ್ಷಗಳಿಂದ ಈ ಒಂದು ಜನಸಾಮಾನ್ಯರ ಪರವಾಗಿ ನಮ್ಮೆಲ್ಲರ ಹಿರಿಯರಾಗಿ ನಮ್ಮೆಲ್ಲರನ್ನೂ ಕೂಡ ವಿಶ್ವಾಸದಲ್ಲಿ ಇಷ್ಟು ವರ್ಷಗಳ ಕಾಲ ಒಂದು ರಾಜಕೀಯ ರಂಗದಲ್ಲಿ ನಮ್ಮೆಲ್ಲರನ್ನೂ ಕೂಡ ಜೊತೆ ಜೊತೆಯಾಗಿ ನಮ್ಮನ್ನೆಲ್ಲರನ್ನು ಒಗ್ಗೂಡಿಸ್ಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಬೆಟ್ಸಾಮಣ್ಣನವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರಿಗೆ ಭಗವಂತ ಆಯುಷು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚು ಅವ್ರು ಯಾವಾಗಲೂ ಕೂಡ ಹಸನ್ಮುಖಿ ಹಾಗೂ ಸದಾ ಆಕ್ಟಿವ್ ಆಗಿದ್ದಾರೆ. ಮುಂದಿನ ನಮ್ಮೆಲ್ಲರಿಗೂ ಮಧ್ಯೆ ಅವರು ಆದರ್ಶವಾಗಿ ಇನ್ನು ಮುಂದೆ ನಮ್ಗೆ ಇದೇ ರೀತಿ ಒಂದು ರಾಜಕೀಯವಾಗಿ ಸದಾ ನಮ್ಗೆ ನಮ್ಮ ನಮ್ಮೆಲ್ಲರಿಗಳ ಮೇಲೆ ಅವರ ಒಂದು ಏನು ಆರೈಕೆ ಇರಲಿ ಅಂತ ಕೇಳ್ಕೊತಾ ಮತ್ತೊಮ್ಮೆ ಅವ್ರಿಗೆ ಈ ಒಂದು ವಾರ್ಡ್ನಲ್ಲಿ ಅನೇಕ ಕಾರ್ಯಚಟುವಟಿಕೆಗಳನ್ನು ಈ ಲಕ್ಷ್ಮೀದೇವನಗರದಲ್ಲಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ನಿಜವಾಗ್ಲೂ ನಾವೆಲ್ಲ ಭಾವಿಸಿದೀವಿ ಅವರು ಮುಂದೆ ಅವರು ಕಾರ್ಪೊರೇಟರ್ ಆಗಂತೂ ಹೊರಹೊಮ್ಮಲಿ, ಯಾಕೆ ಅಂತಂದ್ರೆ ನಮ್ಮೆಲ್ಲರಿಗಿಂತ ಸೀನಿಯರ್ ಆಗಿದ್ದಾರೆ ಅನ್ನೋದು ಕೂಡ ಈ ಈ ಒಂದು ಹುಟ್ಟುಹಬ್ಬದಂದು ನಾನು ಬಹಳ ಮನಸ್ಸಿಂದ ಮನಸ್ಫೂರ್ತಿಯಾಗಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರು ಬಿ ಬಿ ಎಂ ಪಿ ಸದಸ್ಯರೇ ಆಗ್ಲಿ ಅಂತ ಅಂತೇಳಿ ನಾನು ಆಶಿಸ್ತೀನಿ. ಹಾಗೆ ಮತ್ತೊಮ್ಮೆ ಅವ್ರಿಗೆ ಎಲ್ಲರ ಪರವಾಗಿ ನಾನು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ತಾವು ಕೇಳ್ತಾ ಇರೋದು ಒಳ್ಳೆ ಪ್ರಶ್ನೆ. ಈ ಸೀನಿಯರ್ ಲಿಸ್ಟ್ ತಗೊಂಡ್ರೆ ನಮ್ಮ ಬೆಟ್ಸಾಮಣ್ಣವರು ಸೀನಿಯರ್ ಲಿಸ್ಟಲ್ಲಿದ್ದಾರೆ. ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ, ನಮ್ಮ ಪ್ರಮುಖರು ಕೂಡ ಈಗಾಗಲೇ ಮಾತು ಕೊಟ್ಟಿದ್ದಾರೆ, ನಮ್ಮ ಹನುಮಂತರಾಯಪ್ಪ ಅವರು ಕೂಡ ಮಾತು ಕೊಟ್ಟಿದ್ದಾರೆ. ಹಂಗಾಗಿ ಖಂಡಿತವಾಗ್ಲೂ ಅವ್ರಿಗೆ ಅವಕಾಶ ಸಿಕ್ಕೇ ಸಿಗುತ್ತೆ ಅನ್ನೋದು ನಮ್ಮೆಲ್ಲರೂ ಕೂಡ ಒಂದು ಇದು ಆಸೆ ಆಸೆ.
ಆರ್ ಆರ್ ನಗರ ಕ್ಷೇತ್ರದ ಹಿರಿಯ ಮುಖಂಡರು ಬೆಟ್ಟಸ್ವಾಮಿಗೌಡರು ಹುಟ್ಟುಹಬ್ಬ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು, ಎಲ್ಲ ಪಕ್ಷದವರು ಬೆಳಿಗ್ಗೆಯಿಂದ ಬಂದು ಹೋಗಿದ್ದಾರೆ. ಅಂದ್ರೆ ಇವರು ಇಲ್ಲಿ ಸ್ಥಳೀಕರು ಅಂದ್ರೆ ಬಹಳ ವರ್ಷದಿಂದ ದೇವೇಗೌಡರ ಹತ್ರ ಅಲ್ಲಿ, ಕುಮಾರಸ್ವಾಮಿ ಹತ್ರ ಅಲ್ಲಿ ಆ ಪಕ್ಷದಲ್ಲಿದ್ದಾಗ ಇವರು ಇಲ್ಲಿ ಏನು ಒಂದು ಏರಿಯಾದಲ್ಲಿ ಮನೆ ಹೋಗ್ತಾ ಇದೋ ಆ ಹೋರಾಟ ಮಾಡಿ, ನನಗೆ ಗೊತ್ತಿರಲಿಲ್ಲ ಬೆಟ್ಟಸ್ವಾಮಿಗೌಡರು ಯಾರು ಅಂತ. ನಾವು ಜೆ ಡಿ ಎಸ್ ಅಲ್ಲಿ ಇದ್ದಾಗ ಅವರು ಜೆ ಡಿ ಎಸ್ ಅಲ್ಲಿ ಇದ್ರು, ಬಹಳ ಹೋರಾಟಗಾರರು. ಇಲ್ಲಿ ಬಂದ್ರೆ ಕೆಲವು ಜನಗಳು ಹೇಳ್ತಾರೆ ಬೆಟ್ಟಸ್ವಾಮಿಗೌಡರು ದೇವೇಗೌಡರಿಗೆ ಕುಮಾರಸ್ವಾಮಿಗೆ ಹೇಳಿ ನಮ್ಗೆ ಇಲ್ಲಿ ಮನೆ ಉಳಿಸ್ಕೊಟ್ರು ಅಂತ. ಇವರು ಬಹಳ ಹೋರಾಟಗಾರರು. ಇಲ್ಲಿ ಬೂತ್ ಹಾಕಕ್ಕೆ ಜೆ ಡಿ ಎಸ್ ಅಲ್ಲಿ ಯಾರು ಇವರೇ ಮುಂದೆ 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 ಇದ್ದರೆ ಇವರೇ ಇಲ್ಲಿ ಯಾರು ಇರ್ಲಿಲ್ಲ. ಆದ್ರೆ ಕಾಂಗ್ರೆಸ್ ಅಲ್ಲಿ ಹೋರಾಟ ಮಾಡ್ಕೊಂಡ್ ಬಂದ ಕಾಂಗ್ರೆಸ್ ಅವ್ರ ಲೀಡರ್ಗಳು ಇವ್ರ ಮೇಲೆ ಹೋರಾಟ ಮಾಡ್ಕೊಂಡು ಹೋರಾಟದಲ್ಲಿ ಇವರು ಇಲ್ಲಿ ಬಹಳ ಅನುಭವ ತಿಳಿದಂತರು. ಇವರು ನಮ್ಮ ಹನುಮಂತರಾಯಪ್ಪರು ಯಾವಾಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರು. ಜೆ ಡಿ ಎಸ್ ತೋರದು ಇವರೆಲ್ಲ ಅವ್ರ ನಂಬಿ ಇಲ್ಲಿ ಬಂದಿದ್ದಾರೆ. ಯಾರು ನಮ್ಮ ಪಕ್ಷಕ್ಕೆ ಬಂದು ಸೇರ್ಕೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಇವರ ನಮ್ಮ ಪಕ್ಷಕ್ಕೆ ಬಂದ್ರು ಅಂತ ಹನುಮಂತರಾಯಪುರ ಕೆ ಪಿ ಸಿ ಅಧ್ಯಕ್ಷರು ಮಾಡಿದ್ರು, ಮೆಂಬರ್ ಮಾಡೋದ್ರಲ್ಲಿ. ಈಗ ಅವ್ರು ಹೇಳಿದ್ದಾರೆ ಮೀಟಿಂಗ್ ಎಲ್ಲರ ಮುಂದೆ ಹೇಳಿದ್ದಾರೆ, ನಮ್ಮ ಬೆಟ್ಟಸ್ವಾಮಿಗೌಡರು ಹಿರೀಕರು, ಅವ್ರಿಗೆ ಏನಾರ ಒಂದು ಪೋಸ್ಟ್ ಯಾವ್ದಾರ ನಿಗಮ ಮಂಡಲದಲ್ಲಿ ಕೊಡ್ಬೇಕು ಅಂತ ಕೊಡ್ತಾರೆ. ಆ ಆ ನಂಬಿಕೆ ನಮ್ಗೆ ಐತೆ. ನಮ್ಮ ಬೆಟ್ಟಸ್ವಾಮಿಗೌಡರು ಒಳ್ಳೇದಾಗ್ಲಿ. ನಮ್ಮ ಏನು ಪಾರ್ಥಗೌಡರು ಇರ್ಬೋದು, ನಮ್ಮ ರವೀಣರ್ ಇರ್ಬೋದು, ಜಯಕುಮಾರ್ ಇರ್ಬೋದು, ಎಲ್ಲ ಕಾರ್ಯಕರ್ತರು ಇಲ್ಲಿ ಎಲ್ಲ ಬೈಂದಾರೆ, ಬೆಳಿಗ್ಗೆಯಿಂದ ಎಲ್ಲ ಬಂದು ಹೋಗಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ನೋಡಿ, ಇವ್ರು ನಮ್ಮ ಸ್ನೇಹಿತರು, ಬಹಳ ಜೆ ಡಿ ಎಸ್ ಅಲ್ಲಿ ಇದ್ದಾರೆ. ಆದ್ರೂ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲದೆ ಹೋದ್ರು ಪರವಾಗಿಲ್ಲ, ಬೆಟ್ಟಸ್ವಾಮಿಗೌಡರು ಅಭಿಮಾನಿಗೆ ಹೋಗ್ತಾರ, ಅವರು ಬೆಟ್ಟಸ್ವಾಮಿಗೋಸ್ಕರ ಬಂದು ಇಲ್ಲಿ ಶುಭ ಕೋರ್ತಾ ಇದ್ದಾರೆ. ಕುಮಾರು ಬಹಳ ಹೋರಾಟಗಾರರು, ನಮ್ಮ ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡರು ಚೆನ್ನಾಗಿ ಚೆನ್ನಾಗಿದ್ದಾರೆ ಅವರು. ಒಳ್ಳೇದಾಗ್ಲಿ ಎಲ್ಲರಿಗೂ, ಬೆಟ್ಟಸ್ವಾಮಿಗೌಡರು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಎರಡು ಮಾತಾಡ್ತೀನಿ.
ಈ ಕ್ಷೇತ್ರದಲ್ಲಿ ನಮ್ಗೆ ಏನಾದರೂ ಒಳ್ಳೆ ನಾಯಕರು ಸಿಕ್ಕಿದ್ದಾರೆ ಅಂತ ಹೇಳಿದ್ರೆ ಅದು ಬೆಟ್ಟಸ್ವಾಮಿಗೌಡರು. ಹಾಗೆ ಇವರು ಧೀಮಂತ ನಾಯಕರು ಕೂಡ ಹೌದು. ಇವರ ಹಿಂದೆ ನಾವು ಸುಮಾರು ಜನ, ಒಂದು ನಾನ್ನೂರು ಜನ ನಾವು ಇವ್ರ ಫಾಲೋವರ್ ಆಗಿ, ಒಳ್ಳೊಳ್ಳೆ ಲೀಡರ್ಗಳು ಫಾಲೋವರ್ ಆಗಿ ನಾವು ಇವತ್ತು ಜೊತೆಲಿ ಇದ್ದೀರಿ. ಅವ್ರ ಜೊತೆಲಿ ಖಂಡಿತವಾಗೂ ಈ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ನಿಗಮ ಮಂಡಳಿಯಿಂದ ಒಂದು ಸ್ಥಾನ ಸಿಗುತ್ತೆ ಅಂತೇಳಿ ನಮಗೆ ನಮ್ಮ ನಾಯಕರಾದಂಥ ಹನುಮಂತರಾಯಪ್ಪ ಅವರು ಸಹ ಈ ಮಾತನ್ನ ಹೇಳಿದ್ದಾರೆ. ಖಂಡಿತ ಅವ್ರಿಗೆ ಸಿಗುತ್ತೆ ಅಂತ ಹೇಳಕ್ಕೆ ನಾನು ಆಶಾ ಇಚ್ಛೆ ಪಡಿಸ್ತೀನಿ.
ಇವತ್ತು ನಮ್ಮ ಬೆಟ್ಟಸ್ವಾಮಿಗೌಡರದ್ದು ಬರ್ತಡೇ, ನಮಗೆಲ್ಲ ಭಾಳ ಖುಷಿ ಆಗೋಂಥ ವಿಚಾರ. ನಾನು ಈ ಭಾಗದಲ್ಲಿ last time B J P government ಇದ್ದಾಗ ಕಾರ್ಪೊರೇಷನ್ಗೆ ಎಲ್ಲ ಎಲೆಕ್ಷನ್ ಅನೌನ್ಸ್ ಮಾಡ್ತಾರೆ. ಎಲ್ಲ ಕ್ಯಾಟಗರಿ ಮಾಡಿದಾಗ ಇಲ್ಲಿ ಒ ಬಿ ಸಿ ಆಗಿರ್ತದೆ. ಎಂ ಪಿ ಅವ್ರು ಕೂಡ ಈ ಭಾಗದಲ್ಲಿ ಓಡಾಡಿ ಅಂತ ಹೇಳಿರ್ತಾರೆ, ಹನುಮಂತರಾಯಪುರ ಹೇಳಿರ್ತಾರೆ. ನಮಗೆ ಏನು ಬೇಸರ ತಾಕದೆ ಬೆಟ್ಟಸ್ವಾಮಿಗೌಡರು ಇಲ್ಲಿ ಒ ಬಿ ಸಿ ಆಗಿದೆ, ನಮ್ಗೆ ಸಹಾಯ ಮಾಡೋಣ ಅಂದಾಗ ಅವ್ರೇನು ಮಾತಾಡದೆ ನಮ್ಮನ್ನು ಕರ್ಕೊಂಡು ಇಲ್ಲಿ ಓಡಾಡ್ಸಿದ್ದಾರೆ. ಅದಕ್ಕೆ ನಾವು ಯಾವತ್ತಾದ್ರು ಚಿರಋಣಿ ಆಗಿರ್ತೀವಿ, ಒಂದು ವಿಚಾರ. ಆಮೇಲೆ ನಾನು ನೋಡಿರೋ ಮಟ್ಟಿಗೆ ಇವ್ರ ಜೊತೆಯಲ್ಲಿ ಓಡಾಡಿದಾಗ ತುಂಬ ಯುವಕರು, ಅವ್ರಿಗೆ ವಯಸ್ಸಾಗಿದೆ ಅಂತ ನಮ್ಗೆ ಗೊತ್ತೇ ಆಗಲ್ಲ, ತುಂಬ ಯುವಕರು ಫಾಲೋವರ್ಸ್ ಇದ್ದಾರೆ, ಒಂದು ವಿಚಾರ. ಆಮೇಲೆ ಇಲ್ಲಿ ಬೂತ್ ಮಟ್ಟದಲ್ಲಿ ಪ್ರತಿ ಬೂತಲ್ಲಿ ಅವ್ರಿಗೆ ಲೀಡ್ ತೆಗೆಯುವಂಥ ಶಕ್ತಿ ಯಾರಿಗಾನ ಇದೆ ಅಂತ ಹೇಳಿದ್ರೆ ಅದು ಬೆಟ್ಟಸ್ವಾಮಿಗೌಡರಿಗೆ ಅಂತ ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ.
ನನ್ನ ಹುಟ್ಟುಹಬ್ಬ. ಆದರೆ ಹುಟ್ಟುಹಬ್ಬನ ನಾವು ಆಚರಿಸ್ಕೋಬೇಕು ಅಂತ ನನ್ನ ಮನಸ್ಸಲ್ಲೇನೂ ಇದಿರಲಿಲ್ಲ. ಆದರೂ ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರ ಒಂಬತ್ತು ವಾರ್ಡಿನ ಎಲ್ಲ ಮುಖಂಡರು, ನಮ್ಮ ಕಾರ್ಯಕರ್ತರುಗಳು, ಅದು ವಿಶೇಷವಾಗಿ ನಮ್ಮ ಲಕ್ಷ್ಮೀದೇವರ ವಾರ್ಡಿನ ನನ್ನ ಜೊತೆಲಿ ಇರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರು ಮುಖಂಡರುಗಳು ಒಂದು ನಾವು ಬರ್ತ್ಡೇ ಆಚರಿಸಲೇಬೇಕು ಅಂತ ಹೇಳಿ ಇವತ್ತು ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದಾರೆ. ಈಗಾಗಲೇ ಬೆಳಗ್ಗೆಯಿಂದ ಹನುಮಂತರಾಯಪ್ಪಣ್ಣವ್ರು ಬಂದು ಕೇಕ್ ಕಟ್ ಮಾಡಿ ನಮ್ಮ ಎಕ್ಸ್ ಕೌನ್ಸಿಲರ್ ಇವರು ಮನ್ಮೋ ಮೋಹನ್ ಕುಮಾರ್ ಅವರು ಮತ್ತೆ ಅನೇಕ ನಮ್ಮ ಈ ಬಡಾವಣೆ ಹಿರಿಯ ಮುಖಂಡರುಗಳು, ಅದರಲ್ಲೂ ವಿಶೇಷವಾಗಿ ನಮ್ಮ ಆತ್ಮೀಯ ಈಗಾಗಲೇ ನನ್ನ ಜೊತೆನಲ್ಲಿ ಏನು ಹೇಳಿದ್ರು, ನಾವಿಲ್ಲಿ ಕಂಪ್ಲೀಟ್ ಬಿಜೆಪಿಗೆ ಹೋಗಿದ್ದಂತ ಸಂದರ್ಭದಲ್ಲಿ ಇಲ್ಲಿ ಕಂಪ್ಲೀಟ್ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ನನ್ನ ಮನೇಲೆ ಬಂದು ಕೂತ್ಕೊಂಡು ಹೇಳಿದ್ರು, ಎಲ್ಲ ಝೀರೋ ಆಗೋಗಿದೆ, ನೀವು ದಯವಿಟ್ಟು ಆ ಜಾಗಗಳು ನೀವೇ ತುಂಬಿ ಪಕ್ಷನ ನೀವು ಮುಂದಕ್ಕೆ ತರಬೇಕು, ನಿಮ್ ಸಹಕಾರ ಬೇಕು ಅಂತ ಹೇಳಿದಾಗ ನಾವು ಅವತ್ತು ಸುಮಾರು ಒಂದ್ ನಾನೂರು ಜನ, ಇನ್ನೂ ಸಾವಿರದ ಸಾವಿರದ ಐನೂರು ಜನ ತನಕ ನಮ್ಮಲ್ಲಿ ಸೇರ್ಪಡೆ ಇತ್ತು. ಆದ್ರೂ ಅವತ್ತೇನು ಆಫೀಸಲ್ಲಿ ಜಾಗ ಇಲ್ಲ, ಒಂದು ಮುನ್ನೂರು ಜನ ಕರ್ಕೊಂಬನ್ನಿ ಅಂತ ಹೇಳಿದ್ರು ಸಾಹೇಬ್ರ. ಅದ್ರ ಪ್ರಕಾರ ಹೋಗಿ ನಾವು ಸೇರ್ಪಡೆ ಆಗಿ ನಾವು ಇಲ್ಲಿ ಝೀರೋ ಇದ್ದಿದ್ದನ್ನ ತಳಮಟ್ಟದಿಂದ ನಾವು ಲೀಡಿಂಗ್ ಕೊಟ್ಟು ಸಾವಿರ ಒಂದ್ ಲಕ್ಷದ ಹದಿನಾರು ಸಾವಿರ ಮತಗಳನ್ನ ಕೆಲ ಕೆಲವೇ ಇನ್ನೊಂದು ಏಳು ಐದಾರು ಸಾವಿರ ಓಟ್ ಬಂದಿದ್ರೆ ನಮ್ಮ ಕ್ಯಾಂಡಿಡೇಟ್ ನಮ್ಮ ಕುಸುಮಾ ಮೇಡಮ್ ಅವರು ಗೆಲ್ಲಂತ ಒಂದು ಅವಕಾಶ ಇತ್ತು. ಅಲ್ಲಿವರೆಗೂ ಕೂಡ ನಾವು ಎರಡು ಎಂ ಎಲ್ ಎ ಚುನಾವಣೆ, ಎರಡು ಎಂ ಪಿ ಚುನಾವಣೆ, ಎರಡು ಎಂ ಎಲ್ ಸಿ ಚುನಾವಣೆಗಳನ್ನ ಮಾಡಿ ನಾವು ಕೂಡ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ನಮ್ಮ ಸಕ್ರಿಯ ಮುಖಂಡರು ಇಲ್ಲಿ ಇರ್ತಕ್ಕಂಥ ಈಗಾಗಲೇ ನಮ್ಮ ಜಯಕುಮಾರ್ ಅಣ್ಣವರು ಆತ್ಮೀಯರು, ಆ ಪಕ್ಷಕ್ಕೆ ಬಿಡೋಕೆ ಈ ತರ ನಾವು ಚೇಂಜ್ ಮಾಡ್ತೀವಿ ಅಂದ್ರೆ ಎಲ್ಲರೂ ಕೂಡ ನನ್ನ ಜೊತೆ ಬೆಂಬಲವಾಗಿ ನಿಂತು ನಮ್ಮ ಜೊತೆನಲ್ಲಿ ಬಂದ್ರು. ಹಾಗೆ ನಮ್ಮ ಪಾರ್ಥರವರು, ರವಿ ಅವರು, ನಮ್ಮ ಹನುಮೇಗೌಡರು, ಹಾಗೆ ಇಲ್ಲಿರ್ತಕ್ಕಂಥ ನಮ್ಮ ಬಡಾವಣೆಯ ನಮ್ಮ ನಮ್ಮ ಇಲ್ಲಿ ವಾಜಿದ್ ಇದ್ದಾರೆ, ವಾಜಿದ್ ಮತ್ತೆ ಸೈಯದ್ ಇವರೆಲ್ಲ ಯಶವಂತಪುರ ಭಾಗದವರು. ಪಾಪ ಅವರು ಕೂಡ ಬೆಟ್ಸಾಮಣ್ಣಂಗೋಸ್ಕರ ನಾವು ಪಕ್ಷ ಬಿಟ್ಟು ಎಲ್ಲಿ ಬೇಕಾದ್ರೆ ಎಲ್ಲಿ ಹೋದ್ರು ನಾವು ಹಿಂದೆ ಹೋಗ್ತೀವಿ ಅನ್ನೋ ಒಂದು ಅಭಿ ಇವರೆಲ್ಲ ಇದ್ ಮಾಡ್ತಾರೆ. ನಮ್ಮ ಬಡಾವಣೆಯಲ್ಲಿ ನನ್ನ ನನ್ನ ಜೊತೆಲಿ ಇರ್ತಕ್ಕಂಥ ನಮ್ಮ ಸಂತು ಮತ್ತೆ ನಮ್ಮ ರಘು, ರೇಮಂತು, ಸುರೇಶ, ಆಮೇಲೆ ದೀಪು, ಆಮೇಲೆ ಇನ್ನೂ ಅನೇಕ ಮುಖಂಡರು, ನಮ್ಮ ಮುತ್ತಣ್ಣ, ನಮ್ಮ ಮೇಸ್ತ್ರಿ ಎಲ್ಲರೂ ಕೂಡ ಇನ್ನೂ ಅನೇ ಎಲ್ಲರೂ ಕೂಡ ಸಕ್ರಿಯವಾಗಿ ನಮ್ಮ ಎಲ್ಲ ಕಾವೇರಿ ನಗರ ಭಾಗ ಇರ್ಬೋದು, ಲಕ್ಷ್ಮೀದೇವಿ ನಗರ ಭಾಗ ಇರ್ಬೋದು, ನಮ್ಮ ನಂದಿನಿ ಮೇಡಮ್ ಮೂರನೇ ಬ್ಲಾಕ್ ಜಮೀನೇಶನ ಭಾಗ ಇರ್ಬೋದು. ಇವತ್ತು ಅದು ಅಷ್ಟು ವರ್ಷದಿಂದ ನಾನು ಈ ಬಡಾವಣೆ ಹುಟ್ಟಿದ ರಾಗಿ ಹೊಲದಲ್ಲಿ ಬಂದು ನಾವು ಸೈಟ್ ತಗೊಂಡಿದ್ದಂಥದ್ದು. ಬಿ ಡಿ ಎ ತಾವಾಗಲೇ ಹೇಳಿದ್ರು, ಈ ಬಿ ಡಿ ಎ ನಮ್ಗೆ ಎಷ್ಟು ಕಾಟ ಕೊಟ್ಟಿದ್ರೆ ಕಂಪ್ಲೀಟು ಅರವತ್ಮೂರು ಸರಿ ಅಟೆಂಪ್ಟ್ ಮಾಡಿದ್ದಾರೆ ನಮ್ಮ ಮನೆಗಳು ಹೊಡಿಬೇಕು ಅಂತ ಹೇಳಿ. ನಾನು ಒಂದು ಸಂಘ ಮಾಡ್ಕೊಂಡು ಎಲ್ಲರ ಸಹಕಾರದಿಂದ ಅನೇಕ ಮುಖಂಡರನ್ನ ಸೇರಿಸ್ಕೊಂಡು ಹೋರಾಟವನ್ನ ಮಾಡಿ ಹಿಂದೆ ನಮ್ಮ ನಾಯಕರು ಹೇಳಿದ್ರು, ನಮ್ಮ ಆಗ ದೇವೇಗೌಡ ಕುಮಾರನ ಸರ್ಕಾರ ಇತ್ತು ತೊಂಬತ್ಮೂರು ತೊಂಬತ್ತಾರಲ್ಲಿ, ಅವಾಗ ಕೂಡ ನಾವು ಹೋರಾಟ ಮಾಡಿ ಅದ್ರ ಜೊತೆನಲ್ಲಿ ಎಲ್ಲಾ ಸರ್ಕಾರಗಳು ಬಂದಾಗ ಎಲ್ಲರೂ ಕೂಡ ಒಂದೊಂದು ರೀತಿಯಲ್ಲಿ ಸಹಾಯ ಮಾಡಿದ್ರು. ಈ ಬಡಾವಣೆ ಉಳಿಸೋದಕ್ಕೆ ಅದೊಂದು ಖುಷಿ ಇದೆ ನನಗೆ, ಜನ್ಮದಲ್ಲಿ ಒಂದು ಜನ್ಮ ಎತ್ತದಂಗೆ ಆಯ್ತು ಅದನ್ನ ನಾನು ಉಳಿಸ್ಬೇಕಾದ್ರೆ. ಇವತ್ತು ಕೂಡ ನಮ್ಮ ಬಡಾವಣೆಯ ಹಿರಿಯ ಮುಖಂಡರು ಹೇಳ್ತಾರೆ, ಈ ನಂದಿನಿ ಲೇಔಟ್ ಏನಾದ್ರು ಉಳಿದಿದ್ರೆ ಅದು ನಿಮ್ಮಿಂದ ಮಾತ್ರ ಅಂತಂತ ಹೇಳಿ. ಅದು ನಾನು ಹೇಳ್ಕೋಬಾರ್ದು, ಆದ್ರೂ ನಾನು ಎಲ್ಲೂ ಹೇಳ್ಕೊಂಡಿರಲಿಲ್ಲ ಇದುವರೆಗೂ ಇಷ್ಟು ವರ್ಷ ಆದ್ರೂ. ನಾನು ಈಗ ನಮ್ಮ ನಾಯಕರು ಪ್ರಸ್ತಾಪ ಮಾಡಿದ್ದಕ್ಕೆ ಅದನ್ನ ಹೇಳ್ತಿದ್ದೀನಿ, ಅದೊಂದು ಸಂತೋಷ ನನಗಿದೆ, ಉಳಿಸಿದೀವಿ ಅಂತ ಇದು ಮಾಡಿದ್ದೇವೆ. ಅದ್ರ ಜೊತೆಗೆ ನಾವು ಮೂವತ್ತೈದು ವರ್ಷದಿಂದ ರಾಜಕೀಯ ಮಾಡ್ಕೊಂಡ್ ಬಂದ್ವಿ. ಆ ರಾಜಕೀಯ ಮಾಡ್ಕೊಂಡ್ ಬಂದ ಸಂದರ್ಭದಲ್ಲಿ ಇವ್ರು ಹೇಳ್ದಾಗೆ ಇಲ್ಲಿ ನನ್ಗೆ ಹಿಂದೆ ಕೂಡ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ರು. ಅದು ಕೂಡ ನಾನು ಸಂಘಟನೆಯನ್ನ ಮಾಡಿ ಝೀರೋ ಇದ್ದಿಂದ ಅದು ಕೂಡ ಅವಾಗ ನಾವು ಸಂಘಟನೆ ಮಾಡಿ ಎಲ್ಲಂತ ಮಟ್ಟಕ್ಕೆ ತಂದಿದ್ವಿ ಕ್ಯಾಂಡಿಡೇಟ್ಗೆ. ಅದಾದ್ಮೇಲೆ ಈಗ ನಮ್ಮ ಜೊತೆನಲ್ಲಿ ನಮ್ಮ ಅನೇಕ ಈಗ ಹೇಳಿದ್ನಲ್ಲ ನಮ್ಮ ಮುಖಂಡರುಗಳು ಯಾರು ಇಡೀ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯವರೆಲ್ಲ ಬಂದು ಇವತ್ತು ನನಗೆ ಶುಭವನ್ನು ಹಾರೈಸಿದ್ದಾರೆ ನನ್ನ ಹುಟ್ಟುಹಬ್ಬಕ್ಕೆ. ಅವರೆಲ್ರಿಗೂ ಕೂಡ ನಮ್ಮ ಎಲ್ಲಾ ಮುಖಂಡರುಗಳು, ಎಲ್ಲಾ ಬಡಾವಣೆ, ಎಲ್ಲಾ ವಾರ್ಡ್ನ ಎಲ್ಲ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು, ಮಹಿಳಾ ಮುಖಂಡರುಗಳು, ಎಲ್ಲ ಜ- ಪಕ್ಷಾತೀತವಾಗಿ ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಅವರು ಕೂಡ, ಅವರು ಕೂಡ ಬಂದೆಲ್ಲ ಇವತ್ತು ನನಗೆ ಸಹಕಾರವನ್ನು ನಮ್ಮ ಬಡಾವಣೆಯಲ್ಲಿ ನೀಡಿದ್ದಾರೆ. ಹಾಗೆ ನನಗೆ ಯುವ ಮುಖಂಡರುಗಳೆಲ್ಲರೂ ನಮ್ಮ ನನಗೆ ವಿಶೇಷ ಶಕ್ತಿ ಏನಂದ್ರೆ ಯುವ ಮುಖಂಡರು ನನ್ನ ಜೊತೆನಲ್ಲಿ ಇದ್ದಾರೆ. ಅದು ನನಗೆ ಬಹಳ ಖುಷಿಯಾದಂತ ಒಂದು ವಿಚಾರ. ಹಾಗಾಗಿ ನಾನು ಈಗ ರವಿ ಅವರು ಹೇಳಿದ್ರು, ಹಿಂದೆ ಅವರೊಂದು ಕ್ಯಾಂಡಿಡೇಟ್ ಆಗಿ ಇಲ್ಲಿ ಕಳ್ಸಿದ್ರು. ನನ್ಗೆ ಯಾರೇ ಕ್ಯಾಂಡಿಡೇಟ್ ಆಗಿ ಕಳಿಸ್ಲಿ, ನಾನು ಅವ್ರ ಜೊತೆನಲ್ಲಿ ನಿಂತ್ಕೊಂಡು ಕೆಲಸ ಅಂತದೊಂದು ಪ್ರಯತ್ನ ನಾನು ಮಾಡ್- ಮಾಡ್ತಾ ಬಂದಿದ್ದೀನಿ. ಹಿಂದೆ ಎಸ್ ಸಿ ಕ್ಯಾಂಡಿಡೇಟ್ ಆದಕ್ಕೆ ಕ್ಯಾಂಡಿಡೇಟ್ ಇರಲಿಲ್ಲ ನಾನು ಇದ್ದಂತ ಪಕ್ಷದಲ್ಲಿ. ನಾನೇ ನನ್ನ ಸ್ವಂತ ಕೈಯಿಂದ ದುಡ್ಡು ಹಾಕಿ ಒಂದು ಕ್ಯಾಂಡಿಡೇಟ್ ಹಾಕೊಂಡು ಚುನಾವಣೆ ಮಾಡಿ ನಮ್ಮ ಅಸ್ತಿತ್ವ ಉಳಿಸ್ಕೊಂಡಿದ್ವಿ. ಈ ತರ ಎಲ್ಲ ಮಾಡಿ ಮಾಡ್ಕೊಂಡ್ ಬಂದಿದ್ವಿ. ಈಗ ಕಾಂಗ್ರೆಸ್ ಪಕ್ಷ ಎರಡು ವರ್ಷ ಆಗಿದೆ. ನಾವು ಈಗಾಗಲೇ ಐದು ವರ್ಷ ಆಯ್ತು ನಾವು ಬಂದು ಪಕ್ಷಕ್ಕೆ. ಇವಾಗ ಎರಡು ವರ್ಷ ಸರ್ಕಾರ ಆಗಿದೆ. ಏನೋ ಆಶ್ವಾಸನೆ ಹೇಳಿದ್ದಾರೆ, ಅದು ನಿಗಮ ಮಂಡಳಿ ಸದಸ್ಯತ್ವ ಅಂತ ಹೇಳಿದ್ದಾರೆ. ಬಟ್ ಇದುವರೆಗೂ ಆಗಿಲ್ಲ. ನೋಡೋಣ ಏನ್ ಮಾಡ್ತಾರೆ ಅಂತ ನಮ್ಮ ಕುಸುಮಾ ಮೇಡಮ್, ಹನುಮಂತರಾಯಪ್ಪರು, ನಮ್ಮ ಡಿ ಕೆ ಸುರೇಶ್ ಸಾಹೇಬರು, ಡಿ ಕೆ ಶಿವಕುಮಾರ್ ಸರ್ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ರಾತ್ರಿ ಕೂಡ ನಮ್ಗೆ ನಮ್ಮ ರಾಮೋಜಿಗೌಡರು ಮತ್ತೆ ನಮ್ಮ ಪುಟ್ಟಣ್ಣ ಸಾಹೇಬರು, ಅವರ ಕುಟುಂಬ ಎಲ್ಲರೂ ಕೂಡ ನನಗೆ ಅಲ್ಲಿಂದ ನೆನ್ನೆ ಫೋನ್ ಮಾಡಿ ನನಗೆ ಶುಭವನ್ನು ಹಾರೈಸಿದ್ರು. ಅವ್ರಿಗೂ ಕೂಡ, ಅವ್ರ ಕುಟುಂಬಕ್ಕೆ ಎಲ್ರಿಗೂ ಕೂಡ, ನಮ್ಮ ನಾಯಕರ ಎಲ್ಲಾ ಕುಟುಂಬದವ್ರಿಗೂ ನಾನು ಶುಭವನ್ನು ಹಾರೈಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.